ಜಾತಿ, ಹಣ ಹಾಗೂ ಭ್ರಷ್ಟಾಚಾರದಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ: ಬಸವರಾಜ ರಾಯರೆಡ್ಡಿ. ದೇಶದಾದ್ಯಂತ ಜಾತಿ, ಹಣ ಹಾಗೂ ಭ್ರಷ್ಟಾಚಾರಗಳಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗುತ್ತಿದೆ ಎಂದು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ವಿಷಾದ ವ್ಯಕ್ತಪಡಿಸಿದರು. ಕುಕನೂರು ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆವರಣದಲ್ಲಿ ರಾಯಚೂರು ಕೊಪ್ಪಳ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಕುಕನೂರು ಶಾಖೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ಕ್ಷೇತ್ರದ ಹಾಲಿ ಮತ್ತು ಮಾಜಿ ಶಾಸಕರಾದ ರಾಯರೆಡ್ಡಿ ಹಾಗೂ ಹಾಲಪ್ಪ ಆಚಾರರನ್ನ ಒಂದೇ ವೇದಿಕೆಯಲ್ಲಿ ಕಾಣುವ ಸೌಭಾಗ್ಯ ಭಾನುವಾರ ಕುಕನೂರು ಪಟ್ಟಣದ ನಾಗರಿಕರದ್ದಾಗಿತ್ತು. ಈ ಉದ್ಘಾಟನಾ ಕಾರ್ಯವನ್ನ ನೆರವೇರಿಸಿ ಬಸವರಾಜ ರಾಯರೆಡ್ಡಿ ಮಾತನಾಡ್ತಾ, ಹಣಬಲ, ಜಾತಿ ಬಲ ಹಾಗೂ ಭ್ರಷ್ಟಾಚಾರಗಳಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗುತ್ತಿದ್ದು, ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಹೆಜ್ಜೆ ಹಾಕಬೇಕಾಗಿದೆ ಎಂದರು. ಗಣಿ ಉದ್ಯಮಿಗಳು, ರಿಯಲ್ ಎಸ್ಟೇಟ್ ದಂಧೆದವರು ಹಾಗೂ ಇನ್ನಿತರ ಬಂಡವಾಳಶಾಹಿಗಳು ರಾಜಕೀಯಕ್ಕೆ ಬಂದು ಇಡೀ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುತ್ತಿದ್ದಾರೆ. ಹಾಗಂತ ಈ ಕ್ಷೇತ್ರದವರು ರಾಜಕೀಯಕ್ಕೆ ಬರಲೇಬಾರದು ಎನ್ನುವ ಉದ್ದೇಶ ನನ್ನದಲ್ಲ. ಬಂದವರು ಸಮಾಜದ ಹಿತ ಕಾಯುವ ಹಾಗೂ ದೇಶದ ಏಳಿಗೆ ಬಯಸುವ ವ್ಯಕ್ತಿಗಳಾಗಿರಬೇಕು ಎಂದು ಹೇಳಿದರು. ನನಗೆ ಸಹಕಾರ ಕ್ಷೇತ್ರದಲ್ಲಿ ಅನುಭವವಿಲ್ಲ, ಆದರೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕ ಹಾಲಪ್ಪ ಆಚಾರ್ ಅವರು ಸಹಕಾರ ಕ್ಷೇತ್ರದ ನಿಸ್ಸೀಮರು. ಮುಳುಗಡೆ ಹಂತದಲ್ಲಿದ್ದ ಆರ್ಡಿಸಿಸಿ ಬ್ಯಾಂಕ್ ಅನ್ನ ಮೇಲೆತ್ತಿ ಲಾಭದ ಬ್ಯಾಂಕುಗಳ ಸಾಲಿಗೆ ನಿಲ್ಲುವಂತ ಮಾಡಿದ್ದು ಹಾಲಪ್ಪನವರು ಕಾರ್ಯವೈಖರಿ ಹಾಗೂ ಅವರ ಪಟ್ಟ ಶ್ರಮ ಎಂದು ಹಾಲಪ್ಪ ಆಚಾರರನ್ನ ವೇದಿಕೆಯಲ್ಲಿ ರಾಯರೆಡ್ಡಿ ಅವರು ತಮ್ಮ ಮಾತುಗಳಿಂದ ಹೊಗಳಿದರು. ಮೊದಲು ಹಾಲಪ್ಪ ಆಚಾರ್ ಅವರು ನನ್ನ ಜೊತೆ ಉತ್ತಮ ಸ್ನೇಹ ಬಾಂಧವ್ಯ ಹೊಂದಿದ್ದು, ಆ ಕಾಲದಲ್ಲಿ ನಾನೇ ಮುತುವರ್ಜಿ ವಹಿಸಿ ಹಾಲಪ್ಪ ಆಚಾರ್ ಅವರಿಗೆ ಆರ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಮಾಡಲು ಸಾಕಷ್ಟು ಪ್ರಯತ್ನ ಪಟ್ಟಿದ್ದೆ. ಪ್ರಥಮ ಹಂತದಲ್ಲಿ ಪ್ರಯತ್ನ ವಿಫಲವಾದರೂ ಎರಡನೇ ಹಂತದಲ್ಲಿ ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಹಾಲಪ್ಪ ಅವರು ಯಶಸ್ವಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಲಾಯಿತು ಎಂದು ತಮ್ಮ ಹಿಂದಿನ ನೆನಪನ್ನ ಸಭೆಯಲ್ಲಿ ಹಂಚಿಕೊಂಡರು. ನಂತರ ಸರ್ಕಾರ ಅಷ್ಟೇ ಅಲ್ಲದೆ ಸಹಕಾರ ಕ್ಷೇತ್ರವೂ ಸಹ ಅನೇಕ ಭ್ರಷ್ಟಾಚಾರಗಳಿಂದ ಕೂಡಿದ್ದು, ಅವುಗಳಿಂದ ಹೊರಬಂದು ಸಹಕಾರ ಸಂಘಗಳು ಭ್ರಷ್ಟಾಚಾರ ರಹಿತ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು. ನಂತರ ಹಾಲಪ್ಪ ಆಚಾರ್ ಮಾತನಾಡ್ತಾ, ರಾಯರೆಡ್ಡಿ ಅವರು ಹಣಬಲ, ಜಾತಿಬಲ ಹಾಗೂ ಭ್ರಷ್ಟಾಚಾರಗಳಿಂದ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗುತ್ತಿದೆ ಎಂದು ಹೇಳಿದರು. ಆದರೆ ಆ ಕಾರ್ಯಗಳು ಚುನಾವಣಾ ಸಂದರ್ಭದಲ್ಲಿ ನಾಮಪತ್ರ ಸಲ್ಲಿಸುವ ವೇಳೆಯಿಂದ ಪ್ರಾರಂಭವಾಗುತ್ತವೆ. ಇದಕ್ಕೆ ರಾಯರೆಡ್ಡಿ ಅವರು ಮಾತ್ರವಲ್ಲದೆ ನಾನು ಸಹ ಕಾರಣೀಕರ್ತ ಎಂದು ವ್ಯವಸ್ಥೆಯ ಬಗ್ಗೆ ವೇದಿಕೆಯಲ್ಲಿ ಮಾತನಾಡಿದರು. ನಂತರ ಪಕ್ಕದ ಜಿಲ್ಲೆಯಲ್ಲಿ ಸಿಂಗಟಾಲೂರು ಏತ ನೀರಾವರಿ ಯೋಜನೆ ರಾಯರೆಡ್ಡಿ ಅವರ ಮುತುವರ್ಜಿಯಿಂದ ಸ್ಥಾಪನೆಯಾಗಿದ್ದು ಇಲ್ಲಿಯವರೆಗೂ ಸಹ ಸಂಪೂರ್ಣಗೊಂಡಿಲ್ಲ. ದಯವಿಟ್ಟು ರಾಯರೆಡ್ಡಿ ಅವರು ವಿಶೇಷ ಕಾಳಜಿ ವಹಿಸಿ ಸಿಂಗಟಾಲೂರು ಏತ ನೀರಾವರಿಯಿಂದ ಲಾಭ ಪಡೆಯಬೇಕಾದ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಹೇಳಿದರು. ಚುನಾವಣಾ ಪೂರ್ವ ಪ್ರಚಾರ ಭಾಷಣದಲ್ಲಿ ಇಂದಿನ ಮುಖ್ಯಮಂತ್ರಿಗಳು ಕುಕನೂರು ಪಟ್ಟಣಕ್ಕೆ ಆಗಮಿಸಿ ರಾಯರೆಡ್ಡಿ ಅವರನ್ನ ಹೊಗಳಿ, ಇವರು ಗೆದ್ದು ಬಂದರೆ ಇವರನ್ನ ಹಣಕಾಸು ಸಚಿವರನ್ನಾಗಿ ಮಾಡುತ್ತೇವೆ ಎಂದು ಸಿದ್ದರಾಮಯ್ಯ ಭರವಸೆ ನೀಡಿದರು. ಆದರೆ ಸಿದ್ದರಾಮಯ್ಯನವರು ಸಚಿವ ಪಟ್ಟದ ಬದಲಾಗಿ ಸಲಹೆಗಾರನಾಗಿ ಸ್ಥಾನ ನೀಡಿದ್ದಾರೆ ಎಂದು ಹೇಳುತ್ತಾ, ಗೆಲುವು ಸೋಲು ಸಾಮಾನ್ಯವಾದವು, ಆದರೆ ನಮ್ಮ ಕ್ಷೇತ್ರದಿಂದ ಗೆದ್ದ ಶಾಸಕ ಆರ್ಥಿಕ ಸಚಿವನಾಗವಲ್ಲ ಎಂಬ ಬೇಸರ ನನ್ನನ್ನ ಕಾಡುತ್ತಿದೆ ಎಂದು ಹೇಳಿದರು.
ಕೂಡ ಚೆನ್ನಾಗಿ ಕಾರ್ಯನಿರ್ವಹಿಸುವ ಕೆಲಸಕ್ಕೆ ತಂದಿದ್ದರು. ನನಗೆ ಹೇಳಿದ್ನಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಅಷ್ಟು ಇನ್ವಾಲ್ವ್ ಆಗಿರಲಿಲ್ಲ, ಇನ್ನೂ ಇನ್ವಾಲ್ವ್ ಆಗಿಲ್ಲ. ಆದರೆ ಒಬ್ಬೊಬ್ಬರಿಗೆ ಒಂದೊಂದು ಕ್ಷೇತ್ರ ಆಸಕ್ತಿ ಇರ್ತದೆ. ಅವತ್ತು ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳು ನಾನು ಲೋಕಸಭೆಗೆ ಅವತ್ತು ವಸತಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ ಮಂತ್ರಿಯಾಗಿದ್ದೆ ನಾನು ತೊಂಬತ್ನಾಲ್ಕರಲ್ಲಿ, ವಸತಿ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ. ಆ ಸಂದರ್ಭದಲ್ಲಿ ನಾನು ನೈಂಟಿ ಸಿಕ್ಸ್ ಮೇದಲ್ಲಿ ಲೋಕಸಭೆಗೆ ನಿಲ್ಬೇಕಂತ ಪ್ರಸಂಗ ಬಂತು. ಹೀಗಾಗಿ ನಾನು ಲೋಕಸಭೆಗೆ ಆಯ್ಕೆಯಾಗಿ ಹೋದ ಸಂದರ್ಭದಲ್ಲಿ ಈ ರಾಯಚೂರು ಜಿಲ್ಲಾ ಬ್ಯಾಂಕ್ ಇತ್ತು ಅವತ್ತು, ಅವತ್ತು ಕೊಪ್ಪಳ ಜಿಲ್ಲೆ ಇರಲಿಲ್ಲ. ಈ ಸಹಕಾರಿ ಬ್ಯಾಂಕಿನ ಸ್ಥಿತಿಗತಿ ಸರಿ ಇಲ್ಲ ಅನ್ನೋದನ್ನು ನನ್ನ ಗಮನಕ್ಕೆ ಹಾಲಪ್ಪ ಅವರು ತಂದರು. ಎಸ್ ಎಸ್ ಪಾಟೀಲ್ರು ಇಲ್ಲೇ ನಮ್ಮ ಮುಂಡರಗಿ ಶಾಸಕರಾಗಿದ್ದರು, ಅವರು ಸಹಕಾರಿ ಮಂತ್ರಿಗಳಾಗಿದ್ದರು ಮತ್ತು ಸಹಕಾರಿ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸ ಮಾಡಿದಂಥವ್ರು. ಬ್ಯಾಂಕು ಅಂತ ಹೇಳಿದ್ರಲ್ಲ, ಇಷ್ಟು ಹಳೆಯ ಬ್ಯಾಂಕು ಬೇರೆ ಬೇರೆ ಕಾರಣಗಳಿಗಾಗಿ ಹಣ ಸಾಕಷ್ಟಲ್ಲಿ ಇಲ್ಲದೇ ವಿಸರ್ಜನೆ ಆಗುವಂಥ ಸ್ಯಾಲ್ರಿ ಕೊಡಲಿಕ್ಕೆ ಇರಲಿಲ್ಲ, ಠೇವಣಿದಾರಿಗೆ ಸರಿಯಾಗಿ ವಾಪಸ್ ಕೊಡಲಿಕ್ಕೆ ಇರಲಿಲ್ಲ. ಇಂಥ ಪರಿಸ್ಥಿತಿಗೆ ಬ್ಯಾಂಕ್ ತಲುಪಿತ್ತು. ನಾನು ಹೇಳಿದ್ನಲ್ಲ, ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಹೆಚ್ಚು ಪರಿಚಯ ಇರಲಿಲ್ಲ. ಹಾಲಪ್ಪರ ಜೊತೆಗೆ ನಮ್ಮ ವೈದ್ಯರು ಸೇರ್ಕೊಂಡ್ರು, ಅವರು ಡಿ ಸಿ ಸಿ ಬ್ಯಾಂಕಿನ ಡೈರೆಕ್ಟರ್ ಅವರು ಅವತ್ತು. ವೈದ್ಯವರು ನನ್ನ ಮೇಲೆ ಬಹಳ ಪ್ರೀತಿ ಯಾವಾಗಿಂದನೂ ಕೂಡ. ಈಗ ನಾನು ಉದ್ಘಾಟನೆ ಮಾಡಿದೆ, ನಾನೊಂದು ಕಡೆ ಇದೇನು ದೀಪ ಹಚ್ಚಿದೆ, ಹಾಲಪ್ಪ ಒಂದು ಕಡೆ ಹಚ್ಚಿದೆ, ಮಧ್ಯದಾಗ ಒಂದು ಬಿಟ್ಟಿದ್ರು. ನಾನೇ ಹೇಳಿದೆ, ವೈದ್ಯವ್ರು ನೀವು ಮಧ್ಯದಾಗ ಇರಬೇಕಾಗಿದ್ರಿ, ದೀಪ ಹಚ್ಚಿ ನಮ್ಮಿಬ್ಬರು ನಡುವೆ ಅಂತ ಹೇಳಿದೆ. ಅಲ್ಲಿ ಹಚ್ಚಿದೆ, ಹಚ್ಚಿಸಿದೆ. ನಮ್ಮಿಬ್ಬರ ನಡುವೆ ಬೆಂಕಿ ಹಚ್ಚಬಾಡ್ರಿ, ದೀಪ ಹಚ್ಚಿರಿ ಅಂತಲೂ ಹೇಳಿದೆ. ಆದ್ರೆ ವೈದ್ಯರು ಯಾವಾಗಲೂ ಹಂಗೆ ಮಾಡಲ್ಲ. ವೈದ್ಯರು ಹಾಲಪ್ಪನಿಗಿಂತ ನನಗೆ ಜಾಸ್ತಿ ಕ್ಲೋಸ್ ಅವರು, ಆತ್ಮೀಯರು. ನಾವು ಅವರು ಒಂದೇ ಊರವರು, ಹೌದಲ್ಲ, ನಮ್ಮೂರವ್ರು ವೈದ್ಯರು. ಹೀಗಾಗಿ ಹಾಲಪ್ಪನ ನನಗೆ ನಡೆಯಂಗಿಲ್ಲ ಅಲ್ಲಿ ಶಿಫಾರಸು, ನಮ್ಮದೇ ನಡೀತದೆ. ನಮ್ಮ ನಮ್ಮೂರಿನ ಬ್ರಾಹ್ಮಣರ ಅಂದಮೇಲೆ ಮತ್ತೆ ನನಗೆ ಬಿಡುಗಡೆ ಇದೆಯಾ? ಅವ್ರಿಗೆ ಗೌರವ ಕೊಡಲೇಬೇಕು ನಾನು. ಅವರು ಕೂಡ ಒಳ್ಳೆ ಕೆಲಸ ಮಾಡಿ ಡಿ ಸಿ ಸಿ ಬ್ಯಾಂಕನ್ನು ಉಳಿಸ್ಬೇಕಂತ ಹೇಳಿದಾಗ ಎಸ್ ಎಸ್ ಪಾಟೀಲ್ರಿಗೆ ಕರ್ಕೊಂಡು ಹೋದೆ ಹಾಲಪ್ಪನ್ನ. ಹಾಲಪ್ಪರು ಎಲ್ಲ ಹೇಳಿದರು, ಈ ಬ್ಯಾಂಕನ್ನು ಹೊಸ ಜೀವ ಕೊಡ್ಲಿಕ್ಕೆ ಸಾಧ್ಯತೆಗಳಿದ್ದಾವೆ, ಇದನ್ನು ಲಿಕ್ವಿಡೇಷನ್ ಮಾಡಬಾರ್ದು ಅಂತ ಹೇಳಿ ಅವ್ರ ಹತ್ರ ಫೈಲ್ ಇತ್ತು, ಇನ್ನೇನು ಸೈನ್ ಮಾಡಿಬಿಟ್ಟಿದ್ರೆ ಲಿಕ್ವಿಡ್ ಆಗಿಬಿಡ್ತಾ ಇತ್ತು, ಮತ್ತೆ ಹೊಸದಾಗಿ ಕಟ್ಟಬೇಕಾಗತ್ತಿದ್ದಾನೆ. ಆಮೇಲೆ ಹಾಲಪ್ಪ ಅವ್ರು ಹೊರಟು ಹೋದ್ರು. ಅವತ್ತು ಹಂಪನಗೌಡರು ಶಾಸಕರಾಗಿರಲಿಲ್ಲ, ಅವರು ಅವತ್ತು ಆ ಸರಿ ಸೋತಿದ್ರು. ಹಂಪನಗೌಡರಿಗೆ ಫೋನ್ ಮಾಡಿದೆ ನಾನು. ಹಂಪನಗೌಡರು, ಇದು ಹಾಲಪ್ಪ ಅವ್ರು ಈ ಥರ ಹೇಳ್ತಾ ಇದ್ದಾರೆ, ಏನು ನಿಮ್ಮ ಅಭಿಪ್ರಾಯ ಅಂದಾಗ ಅವರು ಕೂಡ ಬೆಂಬಲ ಕೊಟ್ಟರು ಇದಕ್ಕೆ. ಇಲ್ಲ, ನೀವು ಮಾಡಿಸ್ಲೇಬೇಕಾದನ್ನ, ಯಾಕಂದ್ರೆ ನಾನು ಎಂ ಪಿ ಇದ್ನಲ್ಲ, I was a member of the parliament. ಹಂಪನಗೌಡರು ಪ್ರಮುಖ ಪಾತ್ರ. ಹೀಗಾಗಿ ಅವ್ರನ್ನ ಕೇಳಿದೆ. ಹಿಂಗಂತ ಹೇಳಿದ ಮೇಲೆ ಎಸ್ ಎಸ್ ಪಾಟೀಲರು ಮರುದಿವ್ಸ ಫೋನ್ ಮಾಡಿದ್ರು ನನಗೆ. ಭಾಳ ಕಷ್ಟ ಐತಪ್ಪ ತಮ್ಮ, ಏನು ಮಾಡ್ಬೇಕಿದು, ಉಳಿಯೋದಿಲ್ಲ ಸ್ವಂತ ಎಲ್ಲ ತಮ್ಮ ಸಹ ಏನು ಸಹಕಾರ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಹೇಳಿದಾಗ ನಾನು ಒಂದೇ ಮಾತು ಹೇಳಿದೆ. ಇವತ್ತು ರಾಯಚೂರು ಜಿಲ್ಲೆ ನಮ್ಮ ಹಳೆ ಹೈದರಾಬಾದ್ ಸಂಸ್ಥಾನದಲ್ಲಿ ಒಂದು ಪ್ರಮುಖವಾದಂಥ ಜಿಲ್ಲೆ. ಸಾಕಷ್ಟು ಸಹಕಾರಿ ಸಂಸ್ಥೆಗಳು ಇಲ್ಲಿದ್ದಾವೆ. ಬ್ಯಾಂಕ್ ಬೇರೆ ಬೇರೆ ಕಾರಣಕ್ಕಾಗಿ ಆಡಳಿತ ಮಂಡಳಿಯ ವೈಫಲ್ಯತೆಯಿಂದ ಈ ತೊಂದರೆ ಅನುಭವಿಸಿದೆ. ಒಂದು ಇದಕ್ಕೆ ಹೊಸ ಜೀವ ಕೊಡೋಣ, ಲಿಕ್ವಿಡ್ ಮಾಡಿ ಮತ್ತೆ ಸಂಸ್ಥೆ ಕಟ್ಟೋದು ಬಹಳ ತೊಂದರೆ ಆಗ್ತದೆ, ನೀವು ಸಹಕಾರಿ ಧೋರಣೆ, ನಾನೇನು ಹೇಳ್ಬೇಕು ಇದಕ್ಕೆ ಅಂತ ಹೇಳಿ ಹಠ ಹಿಡಿದು ಲಿಕ್ವಿಡೇಷನ್ ಆಗೋದನ್ನು ನಿಲ್ಲಿಸಿ ಫೈಲ್ ಸೈನ್ ಮಾಡಿಸಿದೆ.
ಸುಮಾರು ವರ್ಷಗಳಿಂದ ನೋಡುವಂತ ರಾಯರೆಡ್ಡಿ ಅವರು ಹೆಂಗೈತೆ ಅಂತ ಹೇಳಿದ್ರು. ಆದ್ರೆ ಅವನು ಮಡಿಕೆ ಬಂದ್ರು ಇಲ್ಲಿವರೆಗೂ. ಮತ್ತೆ ಬೇರೆ ಇಲ್ಲ, ಅದ್ರ ಮಧ್ಯದಾಗನ ಬಂದಾರ, ಅದ್ರ ಬಿಟ್ಟೇನಿಲ್ಲ, ಅವರು ಶಾಸಕರಾಗಿಲ್ಲ. ಆದ್ರೆ ನಾವು ಅದ್ರೊಳಗಿದ್ದವರು ಅದ್ರ ಬಗ್ಗೆ ನಾವು ಎಷ್ಟು ಮಟ್ಟಿಗೆ ಅದೀವಿ ಅನ್ನೋದನ್ನ ನಮ್ಮದು ನಾವ, ರಾಯರೆಡ್ಡಿ ಇರ್ಬೋದು, ನಾನಿರ್ಬೋದು, ನಾವ ಆತ್ಮಾವಲೋಕನ ಮಾಡ್ಕೋಬೇಕಾಗತ್ತೆ. ನಮ್ಮ ನೋಡೋರು ಬಹಳ ಮಂದಿ ಅದಾರ, ಬಹಳಷ್ಟು ಜನ ಅದಾರ. ಅದಕ್ಕೆ ಈ ಸಹಕಾರಿ ಕ್ಷೇತ್ರ ಅತ್ಯಂತ ಒಂದು ಒಳ್ಳೆಯ ಕ್ಷೇತ್ರ. ಯಾಕಂದ್ರೆ ಇವರು ಬಡವ್ರ ಗುಟ, ರೈತರ ಗುಟ, ವ್ಯವಹಾರಿಕವಾಗಿ ಸರಿಯಾಗಿ ಬ್ಯಾಂಕುಗಳು, ಸಹಕಾರಿ ಸಂಘಗಳು ಇಟ್ಕೊಂಡಾಗ ಮಾತ್ರ ಹತ್ತಾರು ಜನರಿಗೆ ನೀವು ಒಳ್ಳೆಯದನ್ನು ಮಾಡ್ಲಿಕ್ಕಾಗುತ್ತೆ. ಆದ್ರೆ ಇದು ಕೆಟ್ಟಿಲ್ಲ ಅನ್ನೋದಕ್ಕನ ಸಾಕ್ಷಿ ಇವತ್ತು ರಾಯಚೂರು ಜಿಲ್ಲಾ ಬ್ಯಾಂಕು ಮತ್ತು ಇಲ್ಲಿ ಸಹಕಾರಿ ಸಂಘಗಳು ಅಂತ ಹೇಳಿ ನಾನು ಹೇಳಲೇಬೇಕಾಗುತ್ತೆ. ಇದು ಯಾವುದು ಸರಿ ಇಲ್ಲ ಅಂದ್ರೆ ಇವತ್ತೊಂದು ಬ್ಯಾಂಕು ಸರಿ ಇರ್ತಿದ್ದಿಲ್ಲ. ಅದಕ್ಕೆ ಇಲ್ಲಿ ರಾಜಕೀಯ ಇರೋದಿಲ್ಲ. ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆ ಡಿ ಎಸ್ ಯಾವುದೂ ಬರೋದಿಲ್ಲ. ಆ ಊರಾಗ ಯಾರು ಪ್ರಾಮಾಣಿಕರದಾರಪ್ಪ, ಯಾರು ಒಳ್ಳೆಯರದಾರ, ಯಾರು ಈ ಸಂಘ ನಡೆಸ್ಕೊಂಡು ಹೋಗ್ಬೋದು, ಯಾರು ಇದನ್ನು ಒಳ್ಳೇದು ಮಾಡ್ಬೋದು ಅನ್ನೋರಿಗೆ ಮಾತ್ರ ಅವಕಾಶಗಳನ್ನ.